ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Mantras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ನಾವು ನಮ್ಮ ಹಿಂದೂ ದೇವಾಲಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇವಾಲಯಗಳು ಕೇವಲ ಕಲ್ಲಿನ ಕಟ್ಟಡಗಳು ಅಲ್ಲ, ಅವು ನಮ್ಮ ದೇಹದಂತೆಯೇ ಇದೆ ಅಂತ ನಿಮಗೆ ಗೊತ್ತಿದೆಯಾ? ಹೌದು, ನಮ್ಮ ಹಿರಿಯರು ದೇವಾಲಯಗಳನ್ನ ನಮ್ಮ ಮಾನವ ದೇಹದ ಮಾದರಿಯಲ್ಲೇ ಕಟ್ಟಿದ್ದಾರೆ. ಈ ಸಣ್ಣ ವಿಡಿಯೋದಲ್ಲಿ ದೇವಾಲಯದ ಪ್ರತಿ ಭಾಗವು ನಮ್ಮ ದೇಹದ ಯಾವ ಭಾಗಕ್ಕೆ ಹೋಲುತ್ತೆ ಅಂತ ಸುಲಭವಾಗಿ ತಿಳ್ಕೊಳ್ಳೋಣ. ನೋಡಿ, ಈ ಚಿತ್ರದಲ್ಲಿ ಮಲಗಿರೋ ಮನುಷ್ಯ ಮತ್ತು ದೇವಾಲಯದ ಆಕಾರ ಒಂದೇ ತರ ಕಾಣ್ತಿಲ್ವಾ? ಇದು ಯಾರೋ ಮಾಡಿದ ಕೆಲಸ ಅಲ್ಲ, ನಮ್ಮ ಪೂರ್ವಿಕರು ಬಹಳ ಯೋಚನೆ ಮಾಡಿ ಹೀಗೆ ಮಾಡಿದ್ದಾರೆ. ದೇವಾಲಯದ ಪ್ರತಿ ಭಾಗವು ಒಂದು ಅರ್ಥವನ್ನ ಹೊಂದಿದೆ. ಪ್ರತಿ ಭಾಗವು ನಮ್ಮ ದೇಹದ ಒಂದು ಭಾಗವನ್ನ ಹೇಗೆ ಪ್ರತಿನಿಧಿಸುತ್ತೆ ಅಂತ ನೋಡೋಣ. ದೇವಾಲಯದಲ್ಲಿ ಈ ಮುಖ್ಯ ಭಾಗಗಳಿವೆ, ಯಾವ ಯಾವುದು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗೋಪುರಂ. ಇದು ನಾವು ದೇವಾಲಯದ ಪ್ರವೇಶ ದ್ವಾರ, ನಾವು ದೇವಾಲಯಕ್ಕೆ ಮೊದಲ ಹೆಜ್ಜೆ ಇಡ್ತೀವಲ್ಲ ಅದು. ಇದು ನಮ್ಮ ಪಾದಗಳ ತರ, ನಮ್ಮ ಯಾತ್ರೆಯ ಮೊದಲ ಹೆಜ್ಜೆ ತರ. ನಂತರ ನಮಗೆ ಸಿಗೋದೇ ಪ್ರಾಕಾರಂ, ಅಂದ್ರೆ ಇದು ದೇವಾಲಯದ ಸುತ್ತಲಿನ ಭಾಗ. ಇದು ನಮ್ಮ ದೇಹದ ಮಧ್ಯಭಾಗ ತರ. ಇನ್ನು ನಮಗೆ ಮೂರನೇದಾಗಿ ಸಿಗೋದು ಧ್ವಜಸ್ತಂಭ. ಇದು ದೇವಾಲಯದ ಕೋಡಿ ಕಂಬ ಅಂತನೂ ಅಂತಾರೆ. ಇದು ನಮ್ಮ ಬೆನ್ನೆಲುಬಿನಂತೆ ನಮ್ಮ ಶಕ್ತಿಯನ್ನ ಮೇಲಕ್ಕೆ ಕೊಂಡೊಯ್ಯುತ್ತೆ. ಇನ್ನು ನಮಗೆ ನಾಲ್ಕನೇದಾಗಿ ಸಿಗೋದು ಬಲಿಪೀಠ. ಇದು ಅರ್ಪಣೆ ಮಾಡುವ ಜಾಗ. ಇದು ನಮ್ಮ ಹೊಟ್ಟೆಯ ನಾಭಿಯಂತೆ. ಇನ್ನು ನಮಗೆ ನೆಕ್ಸ್ಟ್ ಸಿಗೋದು ಮಹಾಮಂಟಪ. ಇದು ದೊಡ್ಡ ಹಾಲ್. ಇದು ನಮ್ಮ ಎದೆಯ ಭಾಗದಂತೆ. ನಂತರ ನಮಗೆ ಸಿಗೋದು ನಂದಿ, ಅಂದ್ರೆ ಶಿವನ ದೇವಾಲಯದಲ್ಲಿ ಇರುವ ನಂದಿ. ಇದು ದೇವಾಲಯದ ಕಾವಲುಗಾರ. ನಂತರ ನಮಗೆ ಕಾಣಸಿಗೋದೆ ವಿಮಾನ. ವಿಮಾನ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಬೇಡಿ. ನಮ್ಮ ಗರ್ಭಗುಡಿಯ ಮೇಲಿನ ಗೋಪುರ ಇರುತ್ತಲ್ಲ, ಅದನ್ನ ವಿಮಾನ ಅಂತ ಹೇಳ್ತಾರೆ. ಇದು ನಮ್ಮ ತಲೆಯಂತೆ. ಇನ್ನು ನಮಗೆ ಮುಖ್ಯವಾಗಿ ಸಿಗೋದೇ ಗರ್ಭಗುಡಿ. ಇದು ದೇವಾಲಯದ ನಡುವಿನ ಪವಿತ್ರ ಜಾಗ, ಅಂದರೆ ನಮ್ಮ ದೇವರು ಇರೋ ಜಾಗ. ಇದು ನಮ್ಮ ಹೃದಯದ ತರಹ ಮುಖ್ಯ ಭಾಗ.
ಇನ್ನು ನಮ್ಮ ದೇಹದಲ್ಲಿ ಏಳು ಮುಖ್ಯ ಶಕ್ತಿ ಕೇಂದ್ರಗಳಿದ್ದಾವೆ. ಇವುಗಳನ್ನು ನಾವು ಚಕ್ರಗಳು ಅಂತಲೂ ಕರಿತೇವೆ. ದೇವಾಲಯದ ಭಾಗಗಳು ಈ ಚಕ್ರಗಳಿಗೆ ಹೊಂದಿಕೊಂಡಿದೆ. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೂಲಾಧಾರ ಚಕ್ರ. ಇದು ಬೇರಿನ ಚಕ್ರ, ನಮ್ಮ ದೇಹದ ಕೆಳಗಿನ ಭಾಗದಲ್ಲಿದೆ. ಈ ಗೋಪುರಂ ಅಂತ ನಾವು ದೇವಸ್ಥಾನದ ಯಾವ ಭಾಗ ಹೇಳ್ತೀವೋ ಅದು ಇದನ್ನ ಪ್ರತಿನಿಧಿಸುತ್ತೆ. ಇನ್ನು ಎರಡನೇದಾಗಿ ಸ್ವಾಧಿಷ್ಠಾನ ಚಕ್ರ, ನಮ್ಮ ಹೊಟ್ಟೆಯ ಕೆಳಭಾಗದ ಚಕ್ರ. ದೇವಸ್ಥಾನದ ಪ್ರಾಕಾರಂಗೆ ಇದು ಹೋಲತ್ತೆ. ಇನ್ನು ಮೂರನೇದಾಗಿ ಮಣಿಪುರ ಚಕ್ರ. ಇದು ಮಣಿಪುರ ಚಕ್ರ ಹೊಟ್ಟೆಯ ಚಕ್ರ. ಇದು ಬಲಿಪೀಠಕ್ಕೆ ಹೋಲುತ್ತೆ. ನಾಲ್ಕನೆಯದು ಅನಾಹತ ಚಕ್ರ. ಇದು ಹೃದಯದ ಚಕ್ರ. ನಮ್ಮ ಮಹಾಮಂಟಪ, ದೇವಸ್ಥಾನದ ಮಹಾಮಂಟಪಕ್ಕೆ ಇದು ಹೋಲತ್ತೆ. ಇನ್ನು ನಮ್ಮ ಐದನೇ ಚಕ್ರ ವಿಶುದ್ಧ ಚಕ್ರ. ಇದು ನಮ್ಮ ಕಂಠದ ಚಕ್ರ. ಇದು ಅರ್ಧ ಮಂಟಪಕ್ಕೆ ಹೋಲುತ್ತದೆ. ಇನ್ನು ಆರನೇದಾಗಿ ಆಜ್ಞಾ ಚಕ್ರ. ಇದು ನಮ್ಮ ಹಣೆಯ ಮಧ್ಯದ ಚಕ್ರ. ಇದು ನಮ್ಮ ಅಂತರಾಳಕ್ಕೆ ಹೋಲುತ್ತದೆ. ಇನ್ನು ಏಳನೇದಾಗಿ ಸಹಸ್ರಾರ ಚಕ್ರ. ಇದು ನಮ್ಮ ತಲೆ ಮೇಲಿನ ಚಕ್ರ, ದೇವಸ್ಥಾನದ ವಿಮಾನಕ್ಕೆ ಹೋಲುತ್ತದೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಾವು ದೇವಸ್ಥಾನಕ್ಕೆ ಹೋಗೋದು ಒಂದು ಆಧ್ಯಾತ್ಮಿಕ ಪ್ರಯಾಣ ಥರ. ಅಂದರೆ ಗೋಪುರಂ ಮೂಲಕ ಪ್ರವೇಶಿಸೋದು ಅಂದರೆ ನೆಲದ ಸಂಪರ್ಕ, ನಮ್ಮ ಯಾತ್ರೆಯ ಮೊದಲ ಆರಂಭದ ಮೊದಲ ಹೆಜ್ಜೆ ಥರ. ನಂತರ ಪ್ರಾಕಾರಂ, ಪ್ರಾಕಾರಂ ಮೂಲಕ ನಡೆಯೋದು ನಮ್ಮ ದೇಹನ ಶುದ್ಧಗೊಳಿಸುವುದು ಆ ಥರ. ನಂತರ ನಾವು ಮಂಟಪದ ಮೂಲಕ ಹಾದು ಹೋಗ್ತೀವಿ. ಇಲ್ಲಿ ನಮ್ಮ ಹೃದಯದ ಬಾಗಿಲನ್ನು ತೆರೆಯೋದು. ನಂತರ ನಾಲ್ಕನೇದಾಗಿ ಗರ್ಭಗುಡಿ ಪ್ರವೇಶ, ಅಂದರೆ ದೇವರೊಂದಿಗೆ ಒಂದಾಗೋದು. ಇದು ನಮ್ಮ ದೇಹದ ಮೂಲದಿಂದ ತಲೆಯವರೆಗೆ ಶಕ್ತಿಯ ಹರಿವಿನಂತೆ. ನಮ್ಮ ಹಿರಿಯರು ಇದನ್ನ ಕುಂಡಲಿನಿ ಶಕ್ತಿ ಅಂತ ಕರೀತಾ ಇದ್ರು. ಅಂತಿಮವಾಗಿ ನಮ್ಮ ದೇವಾಲಯಗಳು ಕೇವಲ ಕಲ್ಲು ಮತ್ತು ಮರದ ಕಟ್ಟಡಗಳು ಅಲ್ಲ, ಅವು ನಮ್ಮ ದೇಹದ ರೂಪದಲ್ಲಿ ಕಟ್ಟಿದ ಆಧ್ಯಾತ್ಮಿಕ ಕೇಂದ್ರಗಳು. ಮುಂದಿನ ಬಾರಿ ನೀವು ದೇವಾಲಯಕ್ಕೆ ಹೋದಾಗ ನೀವು ಕೇವಲ ಒಂದು ಕಟ್ಟಡವನ್ನು ಪ್ರವೇಶಿಸ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ನೀವು ನಿಮ್ಮ ಆತ್ಮದ ಪ್ರತಿರೂಪವನ್ನು ಪ್ರವೇಶಿಸ್ತಾ ಇದ್ದೀರಾ. ನಮ್ಮೊಂದಿಗೆ ಈ ಜ್ಞಾನದ ಪ್ರಯಾಣಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶಾಂತಿ ಶಾಂತಿ ಶಾಂತಿ.